ವಿವಾಹಿತ ಪ್ರಿಯತಮಿಯನ್ನ ಕೊಲೆ ಖೈದು ಶವ ಬಚ್ಚಿಟ್ಟ ಪಾಪಿ ಇನ್ಸ್ಟಾಗ್ರಾಂನಲ್ಲಿ ಯುವಕ ವಿವಾಹಿತಿಯ ಪರಿಚಯ ಹತ್ಯೆ ದಿನದಲ್ಲಿ ಪ್ರೀತಿ ಪ್ರೇಮ ಪ್ರಣಯ ಬೆಳಗ್ಗೆ ಮೈಸೂರು ಮಂಡ್ಯದಲ್ಲಿ ಜಾಲಿ ರೈಡ್ ಸಂಜೆ ಪ್ರಿಯತಮಿ ಮೈ ಮೇಲಿದ್ದ ಚಿನ್ನಾಭರಣ ದೋಚಿ ಬರ್ಬರ ಹತ್ಯೆ ಸಕ್ಕರೆ ನಗರಿ ಮಂಡ್ಯದಲ್ಲೊಂದು ಬೆಚ್ಚಿ ಬೀಳಿಸುವ ಹತ್ಯೆ ಕರೋಟಿ ಗ್ರಾಮದಲ್ಲಿ ನಡೆದಿರುವ ಘಟನೆ ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಕರೋಟಿ ಗ್ರಾಮ ಹಾಸನ ಜಿಲ್ಲೆಯ ಹೊಸಕೊಪ್ಪಲ್ಲು ಗ್ರಾಮದ ಪ್ರೀತಿ ಪ್ರಿಯತಮನಿಂದಲೇ ಹತ್ಯೆಗೊಳಗಾದ ದೃಷ್ಟ ಮಹಿಳೆ ಕರೋಟಿ ಗ್ರಾಮದ ಪುನೀತ್ ಕೊಲೆಗೈದ ಕೀಚಕ ಕೆಲವು ದಿನಗಳ ಹಿಂದೆ ಇನ್ಸ್ಟಾಗ್ರಾಂನಲ್ಲಿ ಪರಸ್ಪರ ಪರಿಚಯವಾಗಿದ್ದ ಪ್ರೀತಿ ಪುನೀತ್ ಒಂದೆರಡು ದಿನದಲ್ಲಿ ಪ್ರೀತಿ ಪ್ರೇಮ ಪ್ರಣಯ ಗಂಡ ಮಕ್ಕಳಿದ್ರೂ ಪುನೀತ್ ಜೊತೆ ಲವ್ ಲವಿಯಲ್ಲಿ ಬಿದ್ದಿದ್ದ ಪ್ರೀತಿ ಕಳೆದ ಭಾನುವಾರ ಮೈಸೂರಿಗೆ ಒಟ್ಟಿಗೆ ಕಾರಿನಲ್ಲಿ ತೆರಳಿದ್ರು ಇಬ್ಬರು ಮೈಸೂರು ಮಂಡ್ಯ ಪ್ರವಾಸಿ ಸ್ಥಳಗಳಲ್ಲಿ ಸುತ್ತಾಡಿ ಎಂಜಾಯ್ ನಂತರ ಕೆಆರ್ಪೇಟೆಯ ಕತ್ತರಘಟ್ಟ ಅರಣ್ಯ ಪ್ರದೇಶದಲ್ಲಿ ಇಬ್ಬರ ನಡುವೆ ಜಗಳ ಅಲ್ಲೇ ಕೊಲೆಗೈದು ಚಿನ್ನಾಭರಣ ದೋಚಿದ ಐನಾತಿ ಬಳಿಕ ಕರೋಟಿ ಗ್ರಾಮದ ತನ್ನ ಜಮೀನಿನಲ್ಲಿ ಶವ ಬಚ್ಚಿಟ್ಟ ಆಸಾಮಿ ಪ್ರಿಯತಮೆ ಫೋನ್ಗೆ ಬಂದ ಕಾಲ್ನಿಂದಲೇ ತಗ್ಲಕೊಂಡ ಐನಾತಿ ಕೆಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ವರದಿ ಡಾಕ್ಟರ್ ಕ್ಯಾಬ್ ಕೃಷ್ಣರಾಜಪೇಟೆ ಮಂಡ್ಯ ಇವತ್ತು ದುಡ್ಡಿನ ವ್ಯವಹಾರ ಮಾಡ್ಕೊಳ್ಳೋರು ಅವರು ಅಕ್ಕನೂ ಅವಳುವೆ ಸುಮಿತ್ರಾ ಅನ್ನೋರವೇ ಅವಳಿಗೆ ಮೂರು ಲಕ್ಷ ದುಡ್ಡು ಕೊಟ್ಟಿದ್ದಾಳಂತೆ ಅದು ನನಗೂ ಹೇಳಿದ್ದಾಳೆ ಮೂರು ಲಕ್ಷ ದುಡ್ಡು ಕೊಟ್ಟಿದ್ದೀನಿ ಅಂತ ಇವತ್ತೇ ಮೊನ್ನೆ ಏನು ಮಾಡೋವಳೆ ಯಾರಿಗೂ ಹೇಳ್ಬೇಡ ನಿಮ್ಮ ಮನೇಲಿ ಯಾರಿಗೂ ಹೇಳ್ಬೇಡ ದುಡ್ಡು ಕೊಡ್ತೀನಿ ಬಾ ಇವಳು ಮನೆ ಕಟ್ತೀನಿ ಅಂತ ಹೇಳ್ತಿದ್ರು ದುಡ್ಡು ಕೊಡ್ತೀನಿ ಬಾ ಅಂತ ಕರ್ಸ್ಕೊಂಡವಳೆ ಹೇಳಿ ನನಗೆ ಗೊತ್ತಿಲ್ಲ ಮೈಸೂರು ಗೊತ್ತಿಲ್ಲ ನನ್ನ ತಂಗಿ ಕರಿತೀನಿ ಅಂತ ಹೇಳೋಳೆ ನನ್ನ ಬಿಟ್ಟು ಎಲ್ಲೂ ಹೋಗೋಲ್ಲ ಅವಳು ಆಮೇಲೆ ನಿನ್ನ ತಂಗಿ ತರ್ಕ ಬರ್ಬೇಡ ನೀನು ಬಾ ಅಂತ ಹೇಳಿರೋದು ಹೇಳ್ಬೋದು ನಾನು ಕಾರ್ ಕಳಿಸ್ತೀನಿ ಅಂತ ಅವಳಿಗೆ ಡೌಟ್ ಬಂದ್ರೆ ನನ್ನ ಕಾರಲ್ಲಿ ಬರಲ್ಲ ಅಂತ ಹೇಳಿ ಇಲ್ಲ ಅವ್ನು ನನ್ನ ತಮ್ಮ ಅಂತ ಹೇಳ್ಬಿಟ್ಟು ಕಳ್ಸ್ಕೊಂಡಿರೋದು ಅಲ್ಲಿಗೆ ಹೋದ್ಮೇಲೆ ಅವ್ರು ಮನೆಗೆಲ್ಲ ಹೋಗಿ ಊಟ ಎಲ್ಲ ಮಾಡ್ಕೊಬಿಟ್ಟು ಬಂದವ್ರೆ ಅಲ್ಲಿ ಸ್ವಲ್ಪ ಜಗ್ಲ ಐತೆ ಅನಿಸುತ್ತೆ ಏನು ಮಾಡೋವಳು ಅವಳು ಬೇರೆ ಅವನಿಗೆ ಹೇಳ್ಕೊಟ್ಟಿರೋದು ಅವಳನ್ನ ಮನೆಗೆ ಕಳಿಸ್ಬೇಡ ಕರ್ಕೊಂಡು ಹೋಗಿ ಅವಳನ್ನ ಎಲ್ಲ ಕಿತ್ಕೊಬಿಟ್ಟು ಸಾಯ್ ಸಾಯ್ತು ಮನೆಗಂತು ಕಳಿಸ್ಬೇಡ ಅಂತ ಹೇಳೋರು ಅವಳು ಒಪ್ಕೊಂಡವ್ ಅಂತ ಸರ್ ಈ ಥರ ಎಲ್ಲ ಮಾಡೋರು ನಾ ಅವನು ಅವನ ಅವ್ಳು ನಾನು ಈ ಥರ ಮಾಡಿರೋದು ಅಂತ ಅವರು ಒಪ್ಕೊಂಡವ್ರೆ ಈಗ ಅವ್ರು ನಮಗೆ ದುಡ್ಡು ಕೊಡಬೇಕು ಸರ್ ಅವಳಿಂದಲೇ ನಮ್ಮಕ್ಕನ ನಮ್ಮ ನಮ್ಮಕ್ಕಗೆ ಎರಡು ಜನ ಮಕ್ಕಳು ಸರ್ ನನ್ನ ಮಕ್ಕಳು ಎಷ್ಟು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾವೆ ಗೊತ್ತಾರೆ ಸರ್ ನಮಗೆ ಎಷ್ಟು ದುಃಖ ಐತೆ ಗೊತ್ತಾ ಸರ್ ಮೂರು ದಿವ್ಸದಿಂದವ ಯಾರು ಇಲ್ದಂಗೆ ಬಿದ್ದೆ ಅವಳು ಸರ್ ಅಲ್ಲಿ ಎಷ್ಟು ಟಾರ್ಚರ್ ಕೊಟ್ಟವ್ರಂತೆ ಸರ್ ಇಲ್ಲೆಲ್ಲ ಫುಲ್ಲೆಲ್ಲ ಮಾರ್ಕು ಪಿನ್ನದಲ್ಲೆಲ್ಲ ಚುಚ್ಚವ್ರಂತೆ ಅವಳಿಗೆ ತಲೆಗೆಲ್ಲ ಹೊಡೆದು ವೇಲ್ ಹಾಕಿ ಕತ್ತೆಲ್ಲ ಇಸ್ಕಿ ಭಾನುವಾರ ಹೋಗಿರೋದು ಹನ್ನೊಂದು ಗಂಟೆಗೆ ಹೋಗಿರೋದು ಫಂಕ್ಷನ್ ಅಂತ ಹೋಗಿರೋ ಅವ್ರ ಮನೆಯಲ್ಲಿ ಬರ್ತಡೆ ಐತೆ ಅಂತ ಕರ್ಸ್ಕೊಂಡಿರೋದು ಅವಳು ಸುಮಿತ್ರಾ ಅಣ್ಣವ್ರು ಅಲ್ಲಿ ಬರ್ತಡೇನೂ ಇಲ್ಲ ಏನೂ ಇಲ್ಲ ಯಾರಿಗೂ ಹೇಳ್ಬೇಡ ನೀಟಾಗಿ ರೆಡಿ ಆಗ್ಬಾ ಅಂತ ಇವಾಗ ನನ್ಗಾದ್ರೂ ಆದ್ರೆ ನಾವು ಹಂಗೆ ಹೋಯ್ತೀವಿ ಸರ್ ನೀವು ಹೋಗಲ್ವಾ ಹೋಗ್ತಾ ಇರ್ತೀರ ಯಾರೇ ಆದ್ರೂ ಹೋಗ್ತಾ ಇರ್ತಾರೆ ಆ ತರ ಒಂದು ನಂಬಿಕೆ ಮೇಲೆ ಇವ್ರು ಮೂರು ವರ್ಷದಿಂದ ಸಕ್ಕತ್ ಫ್ರೆಂಡು ಅವ್ರ ಮನೆ ಇಲ್ಲೇ ಇದ್ದಿದ್ದು ಬಾಡಿಗೆ ಮನೇಲಿ ಇದ್ರಂತೆ ಈಗ ಒಂದ್ ಎರಡು ತಿಂಗಳಲ್ಲಿ ಮನೆ ಖಾಲಿ ಮಾಡ್ಕೊಂಡು ಹೋಗೋವ್ರೆ ಆ ಅವಳೇ ಮಾಡೋಳೆ ಅಲ್ಲೇ ಗೋಕುಲ್ ದಾಸ ಹೋಯ್ತವಳೆ ಅವಳು ಅವಳು ಕರೆಸ್ಕೊಬಿಟ್ಟು ಬಿಟ್ಟು ಈ ತರ ಮಾಡೋಳು ಸರ್ ದುಡ್ಡು ವಾಪಸ್ ಕೊಡ್ಬೇಕಲ್ಲ ಅಂತ ಇವಳತ್ರ ಇವಳು ಒಡವೆಲ್ಲ ಹಾಕೊಂಡು ಹೋಗೋಳಲ್ಲ ಇವಳ ಇವಳು ಚೆನ್ನಾಗಿದ್ಲು ಒಡವೆ ಎಲ್ಲ ಚೆನ್ನಾಗಿ ಹಾಕಳವಳಲ್ಲ ಅವಳಿಗೆ ಹೊಟ್ಟೆ ಕಿಚ್ಚು ಸಕ್ಕತ್ ಒಟ್ಟೆ ಕಿಚ್ಚಿತ್ತು ನಾನು ಹೇಳಿದ್ದೆ ಸ್ವಲ್ಪ ದಿವಸದಿಂದ ಅವ್ಳ ಜೊತೆ ಜಾಸ್ತಿ ಒಡ್ಡಾಡ್ಬೇಡ ಏ ಆ ಥರ ಏನು ಇಲ್ಲ ಬಿಡು ಫ್ರೆಂಡ್ ಅಲ್ವಾ ಅಂತ ಅವಳು ಅಂದ್ಕೊಂಡು ಒಡ್ಡಾಡ್ತಾ ಇದ್ಲು ಯಾರಾದರೂ ಫ್ರೆಂಡ್ ಏನೂ ಮಾಡಲ್ಲ ಅಂತ ನಾವು ಅದೇ ಥರ ಅಂದ್ಕೊಂಡಿದ್ದೆ ಅವಳು ಈ ಥರ ನಮಗೆ ಈ ಥರ ಮೋಸ ಮಾಡ್ತಾಳೆ ಅಂತ ಗೊತ್ತಿ ಗೊತ್ತಿರ್ತೀವಿ ಫೋನ್ ಮಾಡಿದ್ದೀವಿ ಸರ್ ಅವಳು ಏನು ನನಗೆ ಗೊತ್ತಿಲ್ಲ ಒಂದು ದಿವಸ ರಿಸೀವ್ ಮಾಡಿದ್ಲು ಫಸ್ಟ್ನೇ ದಿವಸ ರಿಸೀವ್ ಮಾಡಿದ್ಲು ರಿಸೀವ್ ಮಾಡ್ಬೋದು ಪ್ರೀತಿ ಬಂದವಳ ಅಂದಿದ್ಕೆ ಇಲ್ಲ ಅಣ್ಣ ಫೋನ್ ಮಾಡಿದ್ದು ಅಂತ ಅವ್ರು ಅವ್ರ ಮನೆಯವ್ರಿಗೆ ಹೇಳವಳೆ ನಮ್ಮ ಬಾವುಗ್ ಹೇಳಿದ್ದಾರೆ ಅದಾದ್ಮೇಲೆ ಅವತ್ತಿಂದ ಫೋನ್ ಮಾಡಿಲ್ಲ ಏನಾಯ್ತೆ ಏನ್ ಬಿಟ್ಟೈತೆ ಅಂತ ಅವ್ಳು ಫೋನ್ ಮಾಡ್ಬೇಕು ಸರ್ ಅವಳು ಫೋನ್ ಮಾಡಿಲ್ಲ ಈಗ ಅದಕ್ಕೆ ಬೆಳಗ್ಗೆ ಫೋನ್ ಮಾಡಿದ್ಕೆ ಫೋನ್ ರಿಸೀವ್ ಮಾಡಿಲ್ಲ ನಾವ್ ಏನ್ ಮಾಡೋಣ ಸರ್ ಅವನು ಹೇಳ್ತಾ ಇದ್ದಾನಲ್ಲ ಅವರೇ ಕರ್ಸಿರೋದು ಅವ್ರ ಮನೆಗೆಲ್ಲ ಹೋಗಿ ಊಟ ಮಾಡ್ಕೊ ಬಂದಿದೀವಿ ಅಂತ ಅವನು ಹೇಳ್ತಾ ಇದ್ದಾನಂತೆ ಅವನು ಆತರ ಕಂಪ್ಲೇಂಟ್ ಕೊಟ್ಟವನೇ ಅವನು ಅವ್ರಮ್ಮ ಮತ್ತೆ ಅವ್ರ ಮಗ ಅಂತೆ ಆನಂದ್ ಅಂತ ಅವ್ರ ಮಗನ ಹೆಸರು ಅವರೆಲ್ಲ ಸೇರ್ಕೊಂಡು ನಾವು ಮಾಡಿರೋದು ಮೂರ್ ಜನ ಮಾಡಿರೋದು ಅವನು ಹೇಳ್ಕೊಟ್ಲ ಅಂತೆ ಅವಳು ಅವಳನ್ನಂತೂ ಬಿಡ್ಬೇಡ ನೀನು ಅವ್ಳೇನಾದ್ರು ಮಾಡಿ ಸಾಯಿಸ್ಬಿಡು ಅಂತ ಅವ್ನು ಅದಕ್ಕೇನೆ ಅವ್ರ ಮನೆ ಹತ್ರ ಕರ್ಕೊಂಡು ಹೋಗಿ ಅವ್ನು ಸಾಯಿಸಿರೋದ್ ಆತರ ಮದ್ವೆ ಆಗ ಹದ್ನಾರು ವರ್ಷ ಆಯ್ತು ಸರ್ ಮಕ್ಳು ಅವನು ದೊಡ್ಡವನು ಅವನು ಚಿಕ್ಕವನು ಒಬ್ಬ ಇದ್ದಾನೆ ಇವ್ರು ಗಾರ್ಮೆಂಟ್ಸ್ ಹೋಗೋರು ಅವ್ರು ಹೋಗೋಕಿಡ್ದು ಐದುವರೆ ವರ್ಷ ಆಯ್ತು ಸರ್ ಅವಾಗ ಪರಿಚಯ ಆಗಿರೋದು ಈಗ ಒಂದ್ ಮೂರು ವರ್ಷದಿಂದ ಪರಿಚಯ ಆಗಿರೋದು ಅವಳು ಅವಳು ಸುಮಿತ್ರಂದು ಯಾವ್ರು ಅಂತ ಗೊತ್ತಿಲ್ಲ ಸರ್ ಇಲ್ಲಿ ಬಾಡಿಗೆ ಮನೇಲಿ ಇದ್ದಂತೆ ಅವಳು ಅವಾಗಿಂದ ಈಗ ಒಂದು ಮೂರು ವರ್ಷದಿಂದ ಸಖತ್ ಫ್ರೆಂಡ್ ಆಗಿದ್ರಂತೆ ಅವರು ಅವ್ರ ಅಕ್ಕಿ ಇವರು ಇವ್ರಿಗೂ ಗೊತ್ತು ಹಾಂ ಇಲ್ಲಿಗೆ ಇನ್ನರ್ ಸರ್ಕಲ್ಗೆ ಕರ್ಸಿದ್ರಂತೆ ಕಾರ್ ಕೊಟ್ಟಿದ್ದಾರೆ ಕಳ್ಸಿದ್ದಾರೆ ಅಲ್ಲಿಂದ ಅದು ಕೇರ್ಪೇಟೆಯಿಂದ ಕಳಿಸಿರೋದು ನನ್ನ ತಮ್ಮ ಅಂತ ಕಳಿಸಿರೋದು ಅವ್ನು ಬಂದು ಇಲ್ಲಿಂದ ಕರ್ಕೊಂಡು ಹೋಗೋವಳೆ ಅವಳಿಗೆ ಅತ್ತಕ್ಕೂ ಭಯ ಐತೆ ನಾನು ಬರೋಲ್ಲ ಹೋಗ್ತೀನಿ ಅಂತ ಮತ್ತೆ ಅಲ್ಲೂ ಅವ್ರ ಮನೇಲಿ ಹೇಳೋವಳಂತೆ ನಾನು ಇಲ್ಲ ನಾನು ಹೋಗ್ತೀನಿ ಇಲ್ಲ ಅಕ್ಕ ನಾನು ಹೋಗ್ತೀನಿ ನಾನು ಕಾರಲ್ಲಿ ಹೋಗೋಲ್ಲ ಇಲ್ಲೇ ಏನೂ ಆಗೋಲ್ಲ ಹೋಗು ಸೇಫ್ ಆಗಿ ಬಿಡ್ತಾನೆ ಅಂತ ಕಳ್ಸಿರೋದು ಅವಳು ಅದು ಅವಳು ಸೇಫಾಗಿ ಬರ್ತಾಳೆ ಬರ್ತೀನಿ ಅಂತ ಆ ಉದ್ದೇಶಕ್ಕೋಸ್ಕರ ಅವಳು ಹೋಗವಳೆ ಈ ತರ ಆಗುತ್ತೆ ಅಂತ ನಮಗೂ ಗೊತ್ತಿಲ್ಲ ಸರ್ ನಮ್ಗೆ ಆರು ಗಂಟೆ ಆದ್ರೂ ಮನೆಗೆ ಬಂದಿರ್ತಿಲ್ಲ ಫಸ್ಟ್ ಫೋನ್ ಮಾಡವ್ರೆ ನಮ್ಮಮ್ಮ ಫೋನ್ ಮಾಡಿದಾಗ ಬರ್ತಾ ಇದ್ದೀನಿ ಅಂತ ಹೇಳೋಳೆ ಬರ್ತಾ ಇದೀನಿ ಅಂತ ಹೇಳ್ದಡಕ್ಕೆ ಅವ್ನು ಫೋನ್ ಕಿತ್ಕೊಬಿಟ್ ಕಟ್ ಮಾಡ್ಬಿಟ್ಟವನೇ ಅವಾಗಿಂದ ಫೋನು ಇಲ್ಲ ಏನು ಇಲ್ಲ ಆಮೇಲೆ ಅವ್ನು ಮತ್ತೆ ಫೋನ್ ಮಾಡಿದಕ್ಕೆ ನಾಲ್ಕೂವರೆ ನಮ್ಮ ಬಾವ ಫೋನ್ ಮಾಡಿದ್ದಾರೆ ರಿಸೀವ್ ಮಾಡಿಲ್ಲ ಆಮೇಲೆ ನಮ್ಮ ಅಮ್ಮ ಫೋನ್ ಮಾಡಿರೋಕ್ಕೆ ಬ್ಯಾನಲ್ಲಿ ನಾವು ಕ್ಯಾಬ್ ಮಾಡ್ಕೊಂಡು ಹೋಗಿದ್ದೀವಿ ಫೋನ್ ಇಲ್ಲೇ ಬಿಟ್ಟು ಹೋಗಿದೀರ ಅಂತ ಅವ್ರು ಹೇಳಿರೋದು ಫೋನ್ ಮತ್ತೆ ಚಂದ್ರಪಟ್ನ ಸಾಧನ್ ಕೊಟ್ಟಿದ್ದಾರೆ ಇವರು ಹೋಗಿದ್ರು ನಮ್ಮ ನಮ್ಮನೆಯವರು ನಮ್ಮ ಬಾಬಾ ಎಲ್ಲ ಹೋಗಿದ್ರು ಆ ಕಂಪ್ಲೇಂಟ್ ಕೊಟ್ಟಿದ್ವಲ್ಲ ಸರ್ ಫೋನ್ ಐತೆ ಬನ್ನಿ ಅಂತ ಹೇಳಿದ್ರು ಆಮೇಲೆ ಮತ್ತೆ ಸಂಜೆ ಬಂದು ಕೊಟ್ಟೋಗಿದ್ದಾನೆ ಚಂದ್ರಪಟ್ನಕ್ಕೆ ಮತ್ತೆ ಮಾರನೇ ದಿವಸಕ್ಕೆ ಟೇಷನ್ಗೆ ಬರೋಕ್ಕೆ ಎರಡು ಗಂಟೆ ಗಂಟೆ ವೆಯ್ಟ್ ಮಾಡ್ತಿದ್ದಾನೆ ಒಂಬತ್ತು ಗಂಟೆಗೆ ಬರ್ತೀನಿ ಅಂದಾನೆ ಎರಡು ಗಂಟೆ ಗಂಟೆ ವೆಯ್ಟ್ ಮಾಡ್ತಿರೋದು ಅದರಿಂದನೆ ಫೋನ್ ಕೊಡೋಕ್ಕೆ ಅಂತ ಬಂದಲ್ಲ ನಾನು ಎಲ್ಲ ಹೇಳ್ತೀನಿ ಅಂತ ಸಿಗಾಕಂಡ್ ಅವನು ಸಿಗಾಕಂಡ ಮೇಲೆ ಸರ್ ಅವನೇನ್ ಮಾಡ್ದ ಕಂಪ್ಲೇಂಟ್ ಕೊಟ್ಟಿದ್ವಲ್ಲ ಸ್ಟೇಷನ್ ಹತ್ರ ಬಂದಾಗ ಬಾಯಿ ಬಾಯಿಬುಡಿಸ್ದಾಗ ಏನಂತೆ ಇಲ್ಲ ಸರ್ ಸೇಫ್ ಆಗಿದ್ದಾರೆ ಅಂತ ಹೇಳಿದ್ರಂತೆ ಆಮೇಲೆ ಕರ್ಕೊಂಡೋಗ್ತೀನಿ ಅಂತ ಲೊಕೇಶನ್ ನಾನು ಎಲ್ಲೆಲ್ಲಿ ಕರ್ಕೊಂಡು ಹೋಗಿದೆ ಯಾರು ಮನೆ ಹತ್ರ ಕರ್ಕೊಂಡು ಹೋಗಿದೆ ಅಂತ ಎಲ್ಲ ಒಪ್ಕೊಂಡಿದ್ದಾನು ಆಮೇಲೆ ಇವು ಕರ್ಕೊಂಡು ಹೋದಾಗ ಮೊದಲು ಇದಾಳೆ ಏನೂ ಮಾಡಿಲ್ಲ ತೋಟದ ಮನೇಲಿ ಇಟ್ಟಿದ್ದೀನಂತೆ ಹೇಳಿದಂತೆ ಅವನು ತೋಟದ ಮನೇಲಿಟ್ಟದ್ದಾಗ ಮತ್ತೆ ಮಾರನೇ ದಿವಸಕ್ಕೆ ಸರ್ ಮೂರು ಜನ ಶಾಮೀನಾಗಿರೋದು ಅಂತ ಅವನು ಒಪ್ಕೊಂಡಂತೆ ನಾನೊಬ್ಬ ನನ್ನ ಜೊತೆ ಇನ್ನೆರಡು ಜನ ಇದ್ದಾರೆ ಅಂತ ಒಪ್ಕೊಂಡು ಅಂತೇಳ್ ಫಸ್ಟ್ ಆಮೇಲೆ ಮತ್ತೆ ಆನೆ ದಿವ್ಸಕ್ಕೆ ಹೋದ್ರಾಗುತ್ತೆ ಅಂತ ಒಂದು ಐದುವರೆಗೆ ಹೋಗಿದ್ದಾರೆ ಅವರು ಐದುವರೆಗೆ ಹೋದಾಗ ನಮ್ಗೆ ಹತ್ತುವರೆ ಹತ್ತು ಗಂಟೆ ಹನ್ನೊಂದು ಗಂಟೆ ಆದರೂ ನಮಗೆ ಗೊತ್ತಾಗ್ಲಿಲ್ಲ ಆಮೇಲೆ ಎಲ್ಲ ಏನಂದ್ರು ಕಿಕ್ಕೇರಿಗೆ ಬನ್ನಿ ಕಿಕ್ಕೇರಿಗೆ ಬನ್ನಿ ಅಂತ ಹೇಳಿದ್ರು ಆ ಕಿಕ್ಕೇರಿಗೆ ಹೋದಾಗಲೇ ನಮಗೆ ಗೊತ್ತಾಗಿದ್ದು ನಮ್ಮ ಅಕ್ಕಂದು ಅಲ್ಲಿ ಬಿದ್ದಿದೆ ಅಂತ ಅದು ಫುಲ್ ಅವ್ನು ಸೈಜ್ ಬಿಟ್ಟು ವೇಲೆಲ್ಲ ಹಾಕಿಬಿಟ್ಟು ಮೆಟ್ರೆ ವೇಲೆಲ್ಲ ಹಾಕಿ ತಲೆಗೆಲ್ಲ ಹೊಡೆದು ತಲೆ ಗುಂಜಾಡಿ ಓಲೆ ಎಲ್ಲ ಕಿತ್ತೆ ಓಲೆ ಬಂದಿಲ್ಲ ಅದು ಓಲೆ ಅಡುಗೆ ಕಿಡಿಲೇ ಇತ್ತಂತೆ ಒಂದು ರಿಂಗ್ ಕಿತ್ಕೊಂಡಿದ್ದಾನೆ ಎರಡು ರಿಂಕ್ ಕಿತ್ಕೊಂಡಿದ್ದಾನೆ ಒಂದು ರಿಂಗು ಕೈಲೇ ಇತ್ತಂತೆ ಒಂದು ಬ್ರಾಸ್ಲೆಟ್ ಕಿತ್ಕೊಂಡಿದ್ದಾನೆ ಆಮೇಲೆ ಒಂದು ಮಾಂಗಲ್ಯ ಚೈನ್ ಕಿತ್ಕೊಂಡಿದ್ದಾನೆ ಆಮೇಲೆ ಇನ್ನೇನೇನು ತಗೊಂಡೋಗಿದ್ಲು ನಮಗೆ ಗೊತ್ತಿಲ್ಲ ಸರ್ ಊರಿಗೆ ಹೋಗ್ತೀನಿ ಅಂತ ಹೋಗಿದ್ದು ಪಾಪ ಅವಳು ಬರನೇ ಇಲ್ಲ ಸರ್ ನಮ್ಗೆ ಎಷ್ಟು ಬೇಜಾರಾಗುತ್ತೆ ಸರ್ ನಮಗೆ ನನ್ನ ಮಕ್ಕಳು ಸಣ್ಣ ಮಕ್ಕಳು ಬಿಟ್ಟು ಅವಳು ಆ ಕೆಲಸ ಮಾಡಬಾರ್ದಾಗಿತ್ತು ಸರ್ ಫ್ರೆಂಡು ಫ್ರೆಂಡು ಅಂತ ಹೋದರೆ ಈ ಕೆಲಸ ಮಾಡಿದ್ರೆ ನಾವು ಏನು ಮಾಡೋದು ಸರ್ ನಾವು ಏನು ಮಾಡ್ಕೊಂಡು ಸಾಯೋದು ಸರ್ ಸಣ್ಣ ಸಣ್ಣ ಮಕ್ಕಳು ಸರ್ ಅವು ಇನ್ನು ಒಬ್ಬ ನಾಲ್ಕನೇ ಕ್ಲಾಸು ಅವನು ಅವನಿಗೆ ಎಷ್ಟೋ ಗೊತ್ತಾಗುತ್ತೆ ಬಿಡಿ ಸರ್ ಅವನು ಒಂಬತ್ತನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಹುಡ್ಗ ಹುಡುಗನ್ಗೆ ಯಾವ ತರ ಸಮಾಧಾನ ಮಾಡೋದು ಸರ್ ನಾವು ಸರ್ ಇಲ್ಲ ಸರ್ ಅವ್ರಿಗೆ ಏನಾದರೂ ಮಾಡ್ಲೇಬೇಕು ಸರ್ ಅವರು ಇಲ್ಲ ಅಂದ್ರೆ ಅವ್ರನ್ನ ನಾವು ಹೇಳ್ತೇಲ್ವಾ ನಮ್ಮ ಮಕ್ಕಳು ಯಾವ ತರ ಪರಿಸ್ಥಿತಿ ಬಂದಿದೆ ಅವ್ರಿಗೂ